ಇನ್ನು ಕೇದಾರನಾಥ್ನಲ್ಲೂ ಕೂಡ ಹೆಲಿಕಾಪ್ಟರ್ ಪತನ ಆಗಿ ಐದು ಜನ ಸಾವನ್ನಪ್ಪಿದ್ದಾರೆ. ಕೇದಾರನಾಥ್ನಲ್ಲಿ ಹೆಲಿಕಾಪ್ಟರ್ ಪತನ ಆಗಿ ಐದು ಜನ ಸಾವನ್ನಪ್ಪಿದ್ದಾರೆ. ಗೌರಿಕುಂಡ ಅರಣ್ಯ ಪ್ರದೇಶದಲ್ಲಿ ಹೆಲಿಕಾಪ್ಟರ್ ಪತನ ಆಗಿದೆ. ಉತ್ತರಾಖಂಡದ ಕೇದಾರನಾಥ ಬಳಿಯ ಗೌರಿಕುಂಡ ಒಟ್ಟು ಐದು ಜನ ಸಾವನ್ನಪ್ಪಿದ್ದಾರೆ. ಇದು ಉತ್ತರಾಖಂಡದ ಕೇದಾರನಾಥ್ನಲ್ಲಿ ಆಗಿರುವಂಥದ್ದು. ಪೈಲಟ್, ಓರ್ವ ಮಗು ಸೇರಿದಂತೆ ಆರು ಜನರು ಪ್ರಯಾಣ ಮಾಡ್ತಾ ಇದ್ರು. ದುರಂತದಲ್ಲಿ ಪೈಲಟ್ ಸೇರಿದಂತೆ ಐದು ಜನ ಪ್ರಯಾಣಿಕರು ಈಗ ಸಾವನ್ನಪ್ಪಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಏ ಏಕಾಏಕಿ ನೆಲಕ್ಕೆ ಹೆಲಿಕಾಪ್ಟರ್ ಅಪ್ಪಳಿಸುತ್ತೆ. ಇನ್ನು ಹವಾಮಾನದ ವೈಪರೀತ್ಯದಿಂದ ಹೆಲಿಕಾಪ್ಟರ್ ಪತನ ಆಗಿದೆ ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ. ಘಟನಾ ಸ್ಥಳಕ್ಕೆ ಎನ್ ಡಿ ಆರ್ ಎಫ್ ಮತ್ತೆ ಎಸ್ ಡಿ ಆರ್ ಎಫ್ ತಂಡಗಳು ಈಗಾಗಲೇ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಹೆಲಿಕಾಪ್ಟರ್ ಪತನ ಯಾಕೆ ಈ ಥರ ಆಗ್ತಾ ಇದೆ ದೇಶದಲ್ಲಿ? ಮೊನ್ನೆ ಅಹಮದಾಬಾದ್ನಲ್ಲಾಯಿತು, ಅಹಮದಾಬಾದ್ ಬೆನ್ನಲ್ಲೇ ಈಗ ಕೇದಾರ್ನಾಥ್ನಲ್ಲೂ ಕೂಡ ಆಗಿದೆ. ಇಲ್ಲಿ ಒಟ್ಟು ಆರು ಜನ ಪ್ರಯಾಣ ಮಾಡ್ತಾ ಇದ್ರು, ಅದರಲ್ಲಿ ಐದು ಜನ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಆದರೆ ಈ ಹೆಲಿಕಾಪ್ಟರ್ ಪತನ ಆಗಿರುವಂಥದ್ದು ಹವಾಮಾನದ ವೈಪರೀತ್ಯದಿಂದ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಘಟನಾ ಸ್ಥಳಕ್ಕೆ N D R F, S D R ಎಫ್ನವರು ಹೋಗಿ ಕಾರ್ಯಾಚರಣೆ ಕೂಡ ಈಗ ಮಾಡ್ತಾ ಇದ್ದಾರೆ. ಇದಕ್ಕೆ ಹವಾಮಾನ ವೈಪರೀತ್ಯದ ಜೊತೆಗೆ ಮತ್ತೆ ಬೇರೆ ಏನಾದರೂ ಕಾರಣ ಇದೆಯಾ ಅನ್ನುವಂಥದ್ದು ಕೂಡ ಇಲ್ಲಿ ಕಂಡುಹಿಡಿಬೇಕಾಗ್ತದೆ. ಯಾಕಂದರೆ ಯಾವುದೇ ಒಂದು ಘಟನೆ ಒಂದು ಘಟನೆ ನಡೆದ್ರೆ ಆ ಘಟನೆ ಥರನೇ ಮತ್ತೊಂದು ಅನೇಕ ಘಟನೆಗಳು ನಡೀತಾ ಇರ್ತವೆ ನಮ್ಮ ದೇಶದಲ್ಲಿ ಅಥವಾ ವಿದೇಶದಲ್ಲಾದರೂ ಕೂಡ ಹೌದು. ಹಾಗಾಗಿ ಯಾಕೆ ಈ ಥರ ಒಂದಿಷ್ಟು ಇನ್ಸಿಡೆಂಟ್ಗಳು ಕೂಡ ನಡೀತಾ ಇದ್ದಾವೆ ಮತ್ತು ಈ ಥರ ಘಟನೆಗಳು ಪದೇ ಪದೇ ನಡೀತಾ ಫ್ಲೈಟ್ ಹತ್ತಲಿಕ್ಕೆ ಹಿಂದೆ ಮುಂದೆ ಮಾಡ್ತಾರೆ ಜನ. ಯಾಕಂದರೆ ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನೋದೇ ಗೊತ್ತಿರಲ್ಲ ಫ್ಲೈಟಲ್ಲಿ ಹೋಗೋರಿಗೆ. ಹಾಗಾಗಿ ನೋಡಿ, ಒಂದು ಸಣ್ಣ ಹವಾಮಾನ ವೈಪರೀತ್ಯ, ಸಣ್ಣ ಹವಾಮಾನ ವೈಪರೀತ್ಯದಿಂದ ಸಾಕಷ್ಟು ಕನಸುಗಳನ್ನು ಕಂಡುಕೊಂಡಿರ್ತಾರೆ ಪಾಪ, ಏನೇನೋ ಕನಸಿಟ್ಕೊಂಡಿರ್ತಾರೆ ಅವ್ರ. ಹಾಗಾಗಿ ನೋಡಿ, ಮೊನ್ನೆ ಇನ್ನೂರ ಎಪ್ಪತ್ನಾಲ್ಕು ಜನ ಸತ್ತಿದ್ದಾರೆ, ಈಗ ನೋಡಿದರೆ ಐದು ಜನ ಸತ್ತಿದ್ದಾರೆ. ಅವರೆಲ್ಲ ಅನೇಕ ಕನಸುಗಳನ್ನು ಇಟ್ಕೊಂಡು ಬದುಕ್ತಾ ಇರುವಂಥವ್ರು. ಆ ಒಂದು ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ. ಅದರಲ್ಲೂ ಕೂಡ ಕೇದಾರನಾಥ, ಬದ್ರಿನಾಥ, ಹೀಗೆ ಅನೇಕ ಸ್ಥಳಗಳಿಗೆ ಜೀವನದಲ್ಲಿ ಒಂದು ಸಲ ಹೋಗಬೇಕು ಅಂತ ಕನಸಿಟ್ಕೊಂಡಿರ್ತಾರೆ. ಆದರೆ ನೋಡಿ, ಇವತ್ತೇನಾಗಿದೆ ಅಂದರೆ ಫ್ಲೈಟಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಹವಾಮಾನ ವೈಪರೀತ್ಯದಿಂದ ಫ್ಲೈಟು ಕೆಳಗಡೆ ಬಿದ್ದು ದೊಡ್ಡ ಅನಾಹುತ ಆಗಿದೆ, ಐದು ಜನ ಸಾವನ್ನಪ್ಪಿದ್ದಾರೆ. ಆಮೇಲೆ ಸಹಜವಾಗಿ ಕೇದಾರನಾಥಕ್ಕೆ ಹೋಗುವಂಥ ಸಂದರ್ಭ ಫ್ಲೈಟಲ್ಲಿ ಅಷ್ಟೇ ಅಂತಲ್ಲ, ಈಗ ಭೂಮಾರ್ಗದಲ್ಲೂ ಕೂಡ ಹೋಗ್ತಾ ಇರ್ತಾರೆ, ಆ ಬಸ್ಸಲ್ಲೆಲ್ಲ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲೂ ಅನೇಕ ಸಾವು ನೋವುಗಳು ಸಂಭವಿಸಿದವೆ. ಪ್ರತಿ ವರ್ಷ ಈ ಥರ ಒಂದಿಷ್ಟು ಇನ್ಸಿಡೆಂಟ್ಗಳು ಕೂಡ ಆಗ್ತಾ ಇರ್ತವೆ. ನೋಡಿ, ಗೌರಿಕುಂಡ ಅರಣ್ಯ ಪ್ರದೇಶಗಳನ್ನು ಗಮನಿಸ್ತಾ ಇದ್ದೀರಾ. ಉತ್ತರಾಖಂಡದ ಕೇದಾರ್ನಾಥ್ ಬಳಿ ಇರುವಂತಹ ಗೌರಿಕುಂಡ ಫ್ಲೈಟು ಹವಾಮಾನ ವೈ ವೈಪರೀತ್ಯದಿಂದ ಕೆಳಗಡೆ ಬಿದ್ದು ಐದು ಜನ ಸಾವನ್ನಪ್ಪಿದ್ದಾರೆ.